Hey guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ನಾನು ನಿಮ್ಮ Hema Kumar. ಇವಾಗ ನೀವು ನೋಡ್ಬೋದು, ನಾವು ಬಂದಿದೀವಿ ನಮ್ಮಮ್ಮ ಮನೆಗೆ. ನಮ್ಮಮ್ಮ ಮನೆಗೆ ಬಂದ್ಬಿಟ್ಟು ಇವಾಗ ನಾವು ನಮ್ಮಮ್ಮನ ಪಿಕ್ ಮಾಡೋದಕ್ಕೆ ಅಂತ ಬಂದಿದೀವಿ. ನಾವು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಸೊ ಬನ್ನಿ, ನಮ್ಮಮ್ಮನ ಪಿಕ್ ಮಾಡಕ್ ಹೋಗ್ತಾಳೆ.
ಇವಳೇ ನಮ್ಮ ಸಿರಿ.
ಆಕ್ಚುಲಿ ನೋಡಿ ಗೈಸ್, ಇವತ್ತು ಸಂಡೇ ಅಲ್ವಾ, ಸೊ ಅದಕ್ಕೆ ಎಲ್ಲಾ ಕ್ರಿಕೆಟ್ ಆಡೋದಕ್ಕೆ ಮಕ್ಳು ಹೋಗ್ತಾ ಇದಾರೆ. ಇಲ್ಲಿ ಫೀಲ್ಡ್ ಇದೆ, ಸೊ ಹಂಗಾಗಿ ಎಲ್ಲಾ ಮಕ್ಳು ಕ್ರಿಕೆಟ್ ಆಡಕ್ ಬರ್ತಾರೆ ಇಲ್ಲಿ. ನೋಡಿ ಗೈಸ್, ಇಲ್ಲಿ ಫೀಲ್ಡ್ ಫೀಲ್ಡ್ ಅಲ್ಲಿ ಕ್ರಿಕೆಟ್ ಆಡೋದ್ ಹಿಂಗೆ ಸಂಡೇ ಆಯ್ತಂದ್ರೆಲ್ಲ. ನೋಡಿ, ಅಮ್ಮನ್ನ ಪಿಕ್ ಮಾಡ್ತಾ ಇದೀವಿ.
ಅಮ್ಮನ ಪಿಕ್ ಮಾಡಿಕೊಂಡು ಇವಾಗ ನಾವು ಹೊರಟಿದ್ದೀವಿ ಕೆಂಪಮ್ಮ ದೇವಸ್ಥಾನಕ್ಕೆ. ಕೆಂಪಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ ರೂಟಲ್ಲಿ ನೀವು ನೋಡ್ಬೋದು ಬೆಟ್ಟ ಗುಡ್ಡ ಎಲ್ಲ ಎಷ್ಟು ಚೆನ್ನಾಗಿದೆ ನೇಚರ್ ಅಂದ್ಬಿಟ್ಟು. ಅಲ್ಲೇ ಇರುವಂಥ ನೇಚರ್ನ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡೆ, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಾಗೆ. ಆಮೇಲೆ ನಾವು ಹೋಗ್ತಾ ಹೋಗ್ತಾನೆ ಮಳೆ ಬೇರೆ ಸ್ಟಾರ್ಟ್ ಆಯಿತು. ಮಳೆ ಶುರುವಾಯಿತು, ಫುಲ್ ಜೋರು ಮಳೆ. ಸ್ವಲ್ಪ ದೂರ ಫುಲ್ ಮಳೆ ಇತ್ತು, ಇನ್ನು ಸ್ವಲ್ಪ ದೂರ ಕ ಹಂಗೆ ಇತ್ತು. ಸೊ ಹಂಗೆ ಮಳೆಯಲ್ಲೇ ನಾವು ಹೊರಟ್ವಿ. ಆ ಮಳೆ ಅಂದರೆ ಇದ್ದಕ್ಕಿದ್ದಂಗೆ ಮಳೆ ಬಂತು. ಅಂದರೆ ಈ ಮೋಡ ಮುಚ್ಕೊಂಡಿತ್ತು, ಬಟ್ ಮಳೆ ಬರುತ್ತೆ ಅಂದ್ಕೊಂಡಿರಲಿಲ್ಲ, ಬಟ್ ಮಳೆ ಬಂತು. ಮಳೆ ಬಂತು. ಆದರೂ ಕೂಡ ನಾವು ಹೋಗಿ ದೇವಸ್ಥಾನ ಹತ್ರ ರೀಚ್ ಆದ್ವಿ. ದೇವಸ್ಥಾನ ಹತ್ರ ರೀಚ್ ಆದಾಗ ಕೂಡ ಜಡಿ ಮಳೆ ಬೀಳ್ತಾನೆ ಇತ್ತು. ಸೊ ಆದರೂ ಕೂಡ ನಾವು ಮೊದಲಿಗೆ ದರ್ಶನ ಮಾಡ್ಕೊಳ್ಳೋಣ, ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅದು ಹೋಗುವಾಗ ನೀವು ನೋಡ್ಬೋದು ಇಲ್ಲಿ ಈ ದೇವಸ್ಥಾನದಲ್ಲಿ ಏನಂದರೆ ಇದೇ ಥರ ನೋಡಿ, ಆರತಿ ಮಾಡಿ ಹರಕೆ ಇರುತ್ತಲ್ವ, ಅವ್ರುಗಳು ಬಂದು ಆರತಿ ಮಾಡಿ ಏನು ಹರಕೆ ಅಂದ್ಕೊಂಡಿರ್ತಾರೆ. ಈಗ ಬ ಏನಾನೋ ಆಗಲಿ ಆದರೆ ಬಂದು ಕೋಳಿ ಕುಯ್ಕೊಂಡು ಹೋಗ್ತೀವಿ, ಇಲ್ಲಾಂದರೆ ಮರಿ ಹೊಡ್ಕೊಂಡು ಹೋಗ್ತೀವಿ, ಆ ಥರ ಏನಾನ ಅಂದ್ಕೊಂಡಿರ್ತಾರಲ್ವ. ಅಥವಾ ಸೊ ಆ ಥರ ಇಲ್ಲಿ ಬಂದು ಆರತಿ ಎಲ್ಲ ಮಾಡಿ ಕೋಳಿನ ಕುಯ್ಕೊಂಡು ಪೂಜೆ ಮಾಡಿಕೊಂಡು ಹೋಗ್ತಾರೆ. ಆ್ಯಂಡ್ ಕೋಳಿ ಕುಯ್ದುಬಿಟ್ಟು ಅಲ್ಲೇ ಅಡುಗೆ ಮಾಡಿ ಅಲ್ಲೇ ತಿಂದು ಎಲ್ಲರೂ ಜೊತೆಯಲ್ಲಿ ಬಂದು ಫ್ಯಾಮಿಲಿ ಸಮೇತ ಬಂದು ಹೋಗೋದೇ ಜಾಸ್ತಿ ಇಲ್ಲಿ. ಆ ಥರ ಇಲ್ಲಿ ಮಾಡಿಕೊಂಡು ಹೋಗ್ತಾರೆ. ಸೊ ಹಾಗಾಗಿ ತಾಯಿ ಕೆಂಪಮ್ಮ ದೇವಿದು ಮಹ ಮಹಿಮೆ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಜನಕ್ಕೆ ತುಂಬ ಒಳ್ಳೆಯದು ಆಗಿದೆ. ಆ್ಯಂಡ್ ತುಂಬ ಜನ ಕೇಳ್ಕೊಂಡಿರೋದು ನೆರವೇರಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಾರೆ. ನೋಡ್ಬೋದು ತಾಯಿ ಯಾವ ಥರ ಅಲಂಕಾರ ಮಾಡಿ. ಇಲ್ಲಿ ಬಂದುಬಿಟ್ಟು ನೀವು ನೋಡ್ಬೋದು, ಹಾಂ ಏನು ಒಂಬಾಳೆ ಕಳಶ ಏನಿದೆ, ಯಾವಾಗ ಹೋದರೂ ಇಲ್ಲಿ ಒಂಬಾಳೆ ಕಳಶ ಇಟ್ಟೆ. ಇದು ಮೆರವಣಿಗೆ ದೇವರು. ಈ ಮೆರವಣಿಗೆ ದೇವರ ಹತ್ರ ಕೂಡ ಪೂಜೆಯನ್ನು ಸಲ್ಲಿಸ್ತಾ ಇರ್ತಾರೆ ಪ್ರತಿದಿನ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು
ನೋಡಿ ಗೈಸ್, ಎಲ್ರು ಎಲ್ರು ಆಲ್ರೆಡಿ ಬಂದಿದ್ದಾರೆ, ನಾವೇ ಲೇಟ್. ನೋಡಿ ನೋಡಿ, ಎಲ್ಲ ಊಟ ಮಾಡ್ತಿದ್ದಾರೆ.
ಎಲ್ಲ ಊಟ ಮಾಡ್ತಿದ್ದಾರೆ ನೋಡಿ. ನಮ್ ದೊಡ್ಡಪ್ಪ ಅಲ್ಲೇ ಎಲ್ಲ ಅಡ್ಕೆ ಹಾಕೊಂಡು. ಹಾ ದೊಡ್ಡಪ್ಪ
ತಿನ್ಬಾರ, ಊಟ ತಿನ್ಬಾರ.
ಹಾ
ಕೆರೆ ಕೆಂಪಮ್ಮ ದೇವಸ್ಥಾನ ನಮ್ಮ ಫ್ಯಾಮಿಲಿ ಎಲ್ಲ ಬಂದು ಇವತ್ತೆಲ್ಲ ಇಲ್ಲಿ ಪೂಜೆ ಮಾಡಿ ಕೋಳಿ ಕೊಯ್ದು ಎಲ್ಲ ಎಲ್ಲ ಊಟ ಮಾಡ್ಕೊಂಡು ಎಲ್ಲ ಒಂದ್ ಮನೆ, ಇಲ್ಲಿ ಮಳೆ ಬಂದ್ಬಿಡ್ತು, ಅದಕ್ಕೆ ಇಲ್ಲಿ ಒಂದ್ ಮನೆ ಬಂದ್ಬಿಟ್ಟು ಎಲ್ಲ ಊಟ ಮಾಡ್ತಾ ಇದೀವಿ. ನಾವು ಫ್ಯಾಮಿಲಿ ಸಮೇತ ಎಲ್ಲಾರು ಬಂದು ಸಂತುಷ್ಟ ಊಟ ಮಾಡ್ಬೇಕು ಅಂತೇಳಿ ಎಲ್ಲ ನಮ್ಮ ಅಪ್ಪ ಅಮ್ಮ ಎಲ್ಲ ಬಂದವ್ರೆ, ಎಲ್ಲಾರು ಬಂದವ್ರೆ. ಎಲ್ಲಾರು ಎಂಜಾಯ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಖುಷಿ ಖುಷಿಯಾಗಿ ಎಲ್ಲಾರು ಹೋಗ್ಬೇಕೆಂದು.
ವಿನಂತಿ.
ದೇವಪುರ, ತಿಮ್ಮಾಜ್ನಹಳ್ಳಿ, ಆಮೇಲೆ ತಿಂಡ್ಲು, ತಿಮ್ಮಾಜ್ನಹಳ್ಳಿ, ಸಬ್ಸೆಹಳ್ಳಿ, ಚಿಕ್ಕನಹಳ್ಳಿ, ಅಗ್ರ ಲೇಔಟು, ಕಣ್ಣೂರು, ಗೊಲ್ಲಹಳ್ಳಿ, ತಿಮ್ಮಾಜ್ನಹಳ್ಳಿ ಎಲ್ಲಾರು ಬಂದಿದ್ದೀರಿ. ಬೆಟ್ಟಹಳ್ಳಿ ಎಲ್ಲಾರು ಒಂದೊಂದು ಒಬ್ಬರು ಒಂದೊಂದ್ ಕಡೆ ಅವ್ರೆ. ಬಂದು ಇಲ್ಲಿ ಕೆಂಪಮ್ಮ ದೇವಸ್ಥಾನ ಪೂಜೆ ಮಾಡಿ ಆರತಿ ಮಾಡಿ ಕೋಳಿ ಕೊಯ್ದು ಎಲ್ಲ ಇಲ್ಲೇ ಅಡ್ಗೆ ಮಾಡಿ ಊಟ ಮಾಡಿ
ನೋಡಿ ಇವ್ರು ನಮ್ ದೊಡ್ಡಪ್ಪ.
ಎಲ್ಲ ಇದ್ದೀವಿ.
ನೋಡಿ ಇವನು ನಮ್ಮ ಅಕ್ಕ ಮಗ. ನೋಡಿ ಗೈಸ್, ಟ್ಯಾಕ್ಸ್ ಹಾಕೋದಿಕ್ಕೆ ನನ್ ಮಗ್ಳು ನಮ್ಮಮ್ಮನ ಕರ್ಕೊಂಡ್ ಹೋಗ್ತಾಳೆ.
ಹೋಗ್ತಾ ಇದ್ವಿ. ಅಲ್ಲಿ ಮರದಲ್ಲಿ ನೋಡ್ಬೋದು ಯಾವ ಥರ ಅರಳೆ ಎಲೆದು ಕಾಯಿನ ತಿಂತಿದೆ ಅಂತ ಹೇಳ್ಬಿಟ್ಟು. ಅದು ಹಾಗೆ ತೊಗೊಂಡೆ.
ನೋಡಿ ಗೈಸ್, ಎಲ್ಲ ಶಾಪಿಂಗ್ ಮಾಡ್ತಾ ಇದೀವಿ.
ಆಮೇಲೆ ನೀವು ನೋಡ್ಬೋದು ಎಲ್ಲ ನನ್ನ ಮಕ್ಕಳು ಶಾಪಿಂಗ್ ಎಲ್ಲ ಮಾಡ್ತಿದ್ದಾರೆ ನೋಡಿ.
ಶಾಪಿಂಗ್ ಶಿವ ತೋರ್ಸತ್ತೆ, ಲಾವಣ್ಯ ತೋರ್ಸು ಒಂದ್ಸಲಿ.
ಫ್ಯಾನ್, ಸೆಕೆಗೆ ಗಾಳಿ ಬೀಸ್ಕೊಳ್ಳೋಕ್ಕೆ ಒಂದು ಫ್ಯಾನ್ ತೊಗೊಂಡ್ವಿ, ಹ್ಯಾಂಡ್ ಫ್ಯಾನ್.
ನೋಡಿ ಗೈಸ್, ಹಾವು ತಗೊಂಡಿದೀವಿ. ನಮ್ಮಮ್ಮನ ಎದುರ್ಸೋಣ, ಪ್ರ್ಯಾಂಕ್ ಮಾಡೋಣ, ಓಕೆನಾ?
ಅದಾದಮೇಲೆ ಹಾವು ತೊಗೊಂಡಿದ್ದೀವಿ. ಹಾವು ನಮ್ಮಮ್ಮಗೆ ಭಯ ಎಕ್ಸೋಣ ಅಂದ್ಬಿಟ್ಟು ನಮ್ಮ ಅಕ್ಕ ಮುಚ್ಚಿಕೊಂಡು ಅದನ್ನ ಎತ್ಕೊಂಡು ಹೋಗ್ತಿದ್ದಾಳೆ.
ನಡಿ ನಡಿ. ಶಾಪಿಂಗ್ ಮುಗೀತು, ಇವಾಗ ಹೋಗ್ತಾ ಇದೀವಿ.
ನಮ್ಮಮ್ಮ ನೋಡಿಲ್ಲ, ದೂರ ನಿಂತಿದ್ರು.
ನೋಡಿ ನಮ್ಮ ಅಕ್ಕ ಇಟ್ಕೊಂಡು ಹೋಗ್ತಾವಳೆ ನೋಡಿ ಗೈಸ್.
ಸೊ ಹೋಗ್ಬಿಟ್ಟು ಅದನ್ನು ನಮ್ಮ ಅಕ್ಕ ಹೋಗ್ಬಿಟ್ಟು ನಮ್ಮಮ್ಮ ಮೇಲೆ ಹಾಕ್ತಾ ಇದ್ದಾಳೆ. ಆದರೆ ಆ್ಯಕ್ಚುಲಾಗಿ ನಮ್ಮಮ್ಮಗೆ ಹಾವಂದರೆ ಭಯ ಮುಂಚೆಯಿಂದನೂ, ಅದಕ್ಕೆ ಅವಳು ಭಯ ಎಕ್ಸ್ತಾ ಇದ್ದಾಳೆ, ಹೋಗೋ ಛೀ ಅಂತ ನಮ್ಮಮ್ಮ ಇದು ಮಾಡ್ತಿದ್ದಾರೆ ನೋಡಿ. ಆಮೇಲೆ ನನ್ನ ಮಗಳು ಅದಕ್ಕೆ ಮುತ್ತಿಕ್ಕಮ್ಮ ಅಂದ್ಬಿಟ್ಟು ತೋರಿಸ್ಕೊಂಡು ಕಾಲು ಎಳ್ಕೊಂಡು ಇದು ಮಾಡ್ತಾಯಿದ್ರು ನೋಡಿ. ಗಾಳಿ ಬೀಸೋದಕ್ಕೆ ಹ್ಯಾಂಡ್ ಫ್ಯಾನ್ ತೊಗೊಂಡಿದ್ದೀವಿ. Because ಒಂದು ಸಮ್ಟೈಮ್ಸಿಗೆಲ್ಲ ನಾವು ಹೋದಾಗ ಬೇಸಿಗೆಗಾಲದಲ್ಲಿ ಫಂಕ್ಷನ್ಸ್ಗಳಿಗೆ ಹೋದಾಗ ಮೇಕಪ್ ಎಲ್ಲ ಮಾಡ್ಕೊಂಡು ಹೋಗಿರ್ತೀವಿ, ಬಟ್ ಮೇಕಪ್ ಎಲ್ಲ ಹೋಗ್ಬಿಡುತ್ತೆ because ತುಂಬ ಸೆಕೆ ಇರೋದ್ರಿಂದ ಬೇವರ್ತಾ ಇರ್ತೀವಿ. ಸೊ ಅದಕ್ಕೋಸ್ಕರ ಒಂದು ಹ್ಯಾಂಡ್ ಫ್ಯಾನ್ನ ತೊಗೊಂಡ್ವಿ. ಅದಾದಮೇಲೆ ನೋಡ್ಬೋದು ಈಗೆಲ್ಲರೂ ಎಲ್ಲ ಮುಗೀತು, ಹೊರಡೋದಕ್ಕೆ ರೆ ಹೊರಡ್ತಾ ಇದ್ದಾರೆ ನೋಡಿ. ಬೈಕಲ್ಲಿ ಬಂದಿರೋರೆಲ್ಲ ಮುಂದೆ ಹೋಗ್ತಿದ್ದಾರೆ, ನೀವು ನೋಡ್ಬೋದು. ಫೋರ್ ಬೈಕ್ಸ್ ಹೋಗಿದ್ವು, ನಾಲ್ಕು ಬೈಕು ನಾಲ್ಕು ಕಾರ್ ಹೋಗಿದ್ವಿ. ಸೊ ಇಲ್ಲಿ ನೋಡ್ಬೋದು ಎಲ್ಲರೂ ಪ್ಯಾಕ್ ಮಾಡ್ಕೊಂಡು ಹೊರಟ್ವಿ.
ದೇವಸ್ಥಾನ ನೋಡ್ಕೊಂಡು ಹೊರಟ್ವಿ. ನೋಡಿ ಎಲ್ಲರೂ ಲೈನಾಗಿ ಹೋಗ್ತಾ ಇದ್ದೀವಿ. ಇದೆಲ್ಲ ಮುಗ್ ದೇವಸ್ಥಾನದೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ. ಬರ್ತಾ ದಾರಿಯಲ್ಲಿ ನೀವು ನೋಡ್ಬೋದು ಯಾವ ಥರ ಇದೆ ಅಲ್ಲಿನ ನೇಚರ್ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಾಗಿ ದೇವಸ್ಥಾನ ಬಂದ್ಬಿಟ್ಟು ಊರ ಮಧ್ಯದಲ್ಲಿದೆ ಇದು. ದೇವಸ್ಥಾನ ಊರಿಂದ ಆಚೆ ಎಲ್ಲ ಇಲ್ಲ, ಊರ ಊರಿನ ಮಧ್ಯದಲ್ಲೇ ಈ ದೇವಸ್ಥಾನ ಇರೋದು. ತುಂಬ ಚೆನ್ನಾಗಿದೆ, ತುಂಬ ಪ್ರಸಿದ್ಧಿ ಅಂತಲೇ ಹೇಳ್ಬೋದು.
ಅಕ್ಕುಂದು ಒಟ್ಟಾಗಿದ್ಯಾ?
ಅದೆಲ್ಲ ಮುಗಿಸ್ಕೊಂಡು ಬಂದು ದೊಡ್ಡಪ್ಪ ಮನೆಗೆ ಬಂದ್ವಿ. ದೊಡ್ಡಪ್ಪ ಮನೆಯಲ್ಲಿ ಬಂದುಬಿಟ್ಟು ಸ್ವಲ್ಪ ಕಾಫಿ ಗಿಫಿ ಎಲ್ಲ ಕುಡ್ಕೊಂಡು ಆಮೇಲೆ ನಾವು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ನನ್ನ ಈ ದಿನದ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. At Hema Kumar one two nine four ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ಥರ ನನ್ನ ಚಾನಲ್ ಚಾನಲ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡ್ತಿದ್ದೀರಾ ಅಂತ ನಂಗೆ ಗೊತ್ತು, ಬಟ್ ಸಬ್ಸ್ಕ್ರೈಬ್ ಮಾಡಿದ್ರೆ ಅಲ್ವಾ ನನಗೂ ಸ್ವಲ್ಪ ಇನ್ನಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ, ಮತ್ತಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.